ಇಷ್ಟು ದಿನ ಸೈಲೆಂಟ್ ಆಗಿದ್ದ ಪಾಲಿಕೆ ಅಧಿಕಾರಿಗಳು ಸಸ್ಪೆಂಡ್ ಭೂತಕ್ಕೆ ಹೆದರಿ ಸಖತ್ ಆಕ್ಟಿವ್ ಆಗಿದ್ದಾರೆ. TV9 ಅಭಿಯಾನ ಫಲ ಕೊಟ್ಟಿದ್ದು ರಸ್ತೆ ಗುಂಡಿಗಳಿಂದ ಮುಕ್ತಿ ಸಿಗ್ತಿದೆ. ಸಾರ್ವಜನಿಕರು ನೆಮ್ಮದಿಯಾಗಿ ರಸ್ತೆಗಳಲ್ಲಿ ಓಡಾಡುವಂತಾಗಿದೆ.
ಭಾನುವಾರವೂ ರಜೆಯಿಲ್ಲ, ಹಬ್ಬದ ದಿನವೂ ಬಿಡುವಿಲ್ಲ. ರಸ್ತೆ ರಸ್ತೆಯಲ್ಲೂ ಗುಂಡಿಗಳನ್ನ ಮುಚ್ಚುವ ಕಾರ್ಯ ಶರವೇಗದಲ್ಲಿ ನಡೆಯುತ್ತಿದೆ. TV9 ನಡೆಸಿದ ಅಭಿಯಾನಕ್ಕೆ ಅದನ್ನ ಕಂಡು ಡಿಸಿಎಂ ಡಿಕೆಶಿ ಅಧಿಕಾರಿಗಳಿಗೆ ಕೊಟ್ಟ ವಾರ್ನಿಂಗ್ನಿಂದಾಗಿ ರಸ್ತೆ ಗುಂಡಿಗಳನ್ನ ಮುಚ್ಚುವ ಕಾರ್ಯದಲ್ಲಿ ಬಿಬಿಎಂಪಿ ಬ್ಯುಸಿಯಾಗಿದೆ. TV9 impact, ರಸ್ತೆ ಗುಂಡಿಗಳಿಗೆ ಕೊನೆಗೂ ಮುಕ್ತಿ. TV9 ಅಭಿಯಾನದಿಂದಲೇ ತಪ್ಪಿತು ಗಂಡಾಗುಂಡಿ. ರಾಜಧಾನಿ ಬೆಂಗಳೂರು ಗುಂಡಿಗಳ ತವರೂರಾಗಿ ಮಾರ್ಪಟ್ಟಿತ್ತು. ಏರಿಯಾ ಏರಿಯಾದಲ್ಲೂ ರಸ್ತೆ ಗುಂಡಿಗಳು ಸವಾರರನ್ನ ಹೈರಾಣಾಗಿಸಿದ್ವು. ನಿಮ್ಮ TV9 ಸಾವಿನ ಗುಂಡಿಗಳ ಬಗ್ಗೆ ದೊಡ್ಡ ಅಭಿಯಾನವನ್ನೇ ಶುರು ಮಾಡಿತ್ತು. ಇಡೀ ಬೆಂಗಳೂರನ್ನೇ ರೌಂಡ್ಸ್ ಹಾಕಿ ಮೃತ್ಯು ಗುಂಡಿಗಳನ್ನ ಜನರಿಗೆ ದರ್ಶನ ಮಾಡಿಸಿತ್ತು.
ಪಾಲಿಕೆಯ ಕಚೇರಿಯ ಸಮೀಪದಲ್ಲಿ ಈಗ ಆ ರಸ್ತೆ ಹದಗೆಟ್ಟಿರುವಂತದ್ದು. ಅಂದ್ರೆ ಇಲ್ಲಿ BBMPಯ ಮುಂಭಾಗ ಏನಿದೆ ಆ ಗೇಟ್ನ ಪಕ್ಕದಲ್ಲೇ ಆ ರಸ್ತೆ ಕುಸಿತ ಆಗಿದೆ. ಭೂಮಿಯ ಕುಸಿತ ಆದ ರೀತಿಯಲ್ಲಿ ಆ ಒಳಗಡೆ ಹೋಗಿರುವಂತದ್ದು. ಅಂದ್ರೆ ಆ BBMPಯ ಪಕ್ಕದಲ್ಲೇ ಈ ರೀತಿಯ ಅವ್ಯವಸ್ಥೆ ತಾಂಡವಾಡ್ತಾ ಇದೆಯಾ ಅನ್ನೋ ಪ್ರಶ್ನೆ ಈ ಒಂದು ದೃಶ್ಯಗಳಿಂದ ನಮ್ಗೆ ಕಂಡು ಬರ್ತಾ ಇದೆ.
ಏನು ಕನಕಪುರ ಮುಖ್ಯ ರಸ್ತೆಗೆ ಗಾಣಿಗೇರಪಾಳ್ಯದಿಂದ ವಾಜರಳ್ಳಿಯಿಂದ ಮುಖ್ಯ ರಸ್ತೆ ಸಂಪರ್ಕ ಕಲ್ಪಿಸುತ್ತೆ. ಇದು BDA 100 feet ರಸ್ತೆ. ನನ್ನ ಬಲಭಾಗದಲ್ಲಿ ನೋಡ್ಬೋದು ಯಾವ ರೀತಿಯಾಗಿ ಗುಂಡಿಗಳು ಬಿದ್ದಿವೆ. ಈ ಗುಂಡಿ ಇದೇ ರೀತಿಯಾಗಿ ರಸ್ತೆ ಇದ್ದಕ್ಕೂ ಗುಂಡಿಗಳು ಬಿದ್ದಿರ್ತಕ್ಕಂಥದ್ದು.
TV9 ನಿರಂತರ ಅಭಿಯಾನದ ಬೆನ್ನಲ್ಲೇ ಡಿಸಿಎಂ ಡಿಕೆ ಶಿವಕುಮಾರ್ ಪಾಲಿಕೆ ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸಿದ್ರು. 15 ದಿನ ಡೆಡ್ ಲೈನ್ ಕೊಟ್ಟು ರಸ್ತೆ ಗುಂಡಿಗಳು ಮುಚ್ಚದಿದ್ರೆ ಎಲ್ಲರನ್ನ ಸಸ್ಪೆಂಡ್ ಮಾಡ್ತೀನಿ ಅಂತ ವಾರ್ನಿಂಗ್ ಕೊಟ್ಟಿದ್ರು. ಸಿಎಂ ಕೂಡ ಈ ತಿಂಗಳ 20ರೊಳಗೆ ರಸ್ತೆ ಗುಂಡಿ ಮುಚ್ಚುವಂತೆ ಎಚ್ಚರಿಸಿದ್ದಾರೆ. ಇದರ ಬೆನ್ನಲ್ಲೇ ಅಧಿಕಾರಿಗಳು ವಾರದ ರಜೆ, ಈದ್ ಮಿಲಾದ್ ಹಬ್ಬದ ರಜೆಯನ್ನು ತೆಗೆದುಕೊಳ್ಳದೆ ರಸ್ತೆ ಗುಂಡಿಗಳನ್ನ ಮುಚ್ಚುತ್ತಿದ್ದಾರೆ. ಇನ್ನು ಡಿಕೆಶಿ ವಿದೇಶದಲ್ಲಿದ್ರೂ ಅಧಿಕಾರಿಗಳಿಂದ ಮಾಹಿತಿ ಪಡೆದುಕೊಳ್ಳುತ್ತಿದ್ದಾರೆ. ಎಕ್ಸ್ ಖಾತೆ ಮೂಲಕವೇ ಗುಂಡಿಗಳ ಬಗ್ಗೆ ಮಾಹಿತಿ ಹಂಚಿಕೊಳ್ಳುತ್ತಿದ್ದಾರೆ. TV9 ವರದಿ ಬಿಸಿ ತಟ್ಟುತ್ತಿದ್ದಂತೆ ರಸ್ತೆ ರಸ್ತೆಯಲ್ಲೂ ಇರುವ ಗುಂಡಿಗಳನ್ನ ಅಧಿಕಾರಿಗಳು ಮುಚ್ಚುತ್ತಿದ್ದಾರೆ.
ಇನ್ನು ಇವತ್ತು ಬೊಮ್ಮನಹಳ್ಳಿ ವಲಯದ ಜೆಪಿ ನಗರ ಸುತ್ತಮುತ್ತ ರಸ್ತೆ ಗುಂಡಿಗಳಿಗೆ ತೇಪೆ ಹಾಕಲಾಯಿತು. ಈದ್ ಮಿಲಾದ್ ರಜೆ ಇದ್ರೂ ಫೀಲ್ಡ್ಗೆ ಇಳಿದಿದ್ದ ಅಧಿಕಾರಿಗಳು ಖುದ್ದು ಮುಂದೆ ನಿಂತು ರಸ್ತೆ ಗುಂಡಿ ಮುಚ್ಚಿಸಿದ್ರು.
ಸಿಎಂ ಕೊಟ್ಟಿದ್ದಂತ 20ನೇ ತಾರೀಕಿನವರೆಗಿನ ಡೆಡ್ ಲೈನ್ ಇರೋ ಹಿನ್ನೆಲೆಯಲ್ಲಿ ಈಗಾಗಲೇ BBMP ರಸ್ತೆ ಗುಂಡಿಗಳನ್ನ ಮುಚ್ಚುವ ಕೆಲಸವನ್ನ ಮಾಡ್ತಾ ಇದೆ. ಸದ್ಯ ಬೊಮ್ಮನಹಳ್ಳಿ ವ್ಯಾಪ್ತಿಯ ಜೆಪಿ ನಗರ ಸುತ್ತಮುತ್ತ ರಸ್ತೆ ಗುಂಡಿಗಳಿಗೆ ಟಾರ್ ಹಾಕುವ ಕೆಲಸವನ್ನ ಈಗ BBMP ಮಾಡ್ತಾ ಇರುವಂತದ್ದು. ಅಂದ್ರೆ ಇವತ್ತು ಈದ್ ಮಿಲಾದ್ ಇದೆ, ಸರ್ಕಾರಿ ರಜಾ ದಿನ ಇದೆ. ಆದ್ರೆ ಡೆಡ್ ಲೈನ್ ಹಿನ್ನೆಲೆಯಲ್ಲಿ ರಜೆಯನ್ನ ಲೆಕ್ಕಿಸದೆ ಅಧಿಕಾರಿಗಳು ಕೂಡ ಫೀಲ್ಡ್ಗಿಳಿದು ರಸ್ತೆ ಗುಂಡಿಗಳನ್ನ ಮುಚ್ಚಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ.
TV9 ವರದಿಯಿಂದ ಯಮಗುಂಡಿಗಳಿಗೆ ಮುಕ್ತಿ ಭಾಗ್ಯ ಸಿಗ್ತಿದೆ. ಹೆಜ್ಜೆ ಹೆಜ್ಜೆಗೂ ನರಕ ಅನುಭವಿಸುತ್ತಿದ್ದ ಸವಾರರು ನಿಟ್ಟುಸಿರು ಬಿಡ್ತಿದ್ದಾರೆ. ಶಾಂತಮೂರ್ತಿ, TV9, Bengaluru.